Hi friends, welcome to H R creation. ಇವತ್ತು ನಾನು ಪರ್ಲ್ಸ್ನ ಯೂಸ್ ಮಾಡಿ ಆರ್ಚ್ ಕ್ರೋಶ ಡಿಸೈನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರಿಬಲ್ ಕ್ರೋಶ ಮಾಡುತ್ತಿರೋದು ನಾನಿಲ್ಲಿ. ನಾನು ಇದಕ್ಕೆ ಆರೇಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೀಡಲ್ ನಂಬರ್ ಟೆನ್, ನೀವು ಲೆವೆನ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಮತ್ತು ನಾನಿಲ್ಲಿ ಪರ್ಲ್ಸ್ನ ಯೂಸ್ ಮಾಡಿದ್ದೀನಿ, ಸ್ಮಾಲ್ ಪರ್ಲ್ಸ್, ಇದು ವೈಟ್ ಪರ್ಲ್ಸು. ನೀವು ಬೇಕಾದ್ರೆ ಇದಕ್ಕೆ ಗೋಲ್ಡ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು. ತ್ರೀ ಎಮ್ ಎಮ್ ಅಥವಾ ಅದಕ್ಕಿಂತ ಸ್ವಲ್ಪ small size two M M ಸೈಜ್ದು use ಮಾಡಿಕೊಂಡು ವರ್ಕ್ನ ಮಾಡ್ಕೋಬೋದು. ಮತ್ತು ನಾನಿಲ್ಲಿ ಫಸ್ಟು ಸೀರೆ ಪಲ್ಲು ಸೈಡಲ್ಲಿ ರೈಟ್ ಸೈಡಿಂದ ವರ್ಕ್ ಮಾಡ್ತಿರೋದು. ಫಸ್ಟು ದಾರಾನ ಎಳ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದೇ ಜಾಗದಲ್ಲೇ ಸೆಕೆಂಡ್ ಟೈಮ್ ಕೂಡ ಲಾಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಸರಿ ಲಾಕ್ ಮಾಡಿದ್ದೀನಿ. ಮತ್ತು ಇದಾದಮೇಲೆ ನಾನು ಐದು ಚೈನ್ನ ಹಾಕೋತಾ ಇದ್ದೀನಿ. ಫೈವ್ ಐದು ಚೈನ್ ಹಾಕಿ ಆ ಫೈವ್ ಚೈನು ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಸೀರೆ ಎಲ್ಲಿ ಬರುತ್ತೋ ಅಲ್ಲೇ ಲಾಕ್ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ಅದು ಸ್ವಲ್ಪ ಸುಕ್ಕು ಬಂದಿರೋ ರೀತಿ ಆಗುತ್ತೆ, ಸ್ವಲ್ಪ ವೇವಿ ಥರ ಕಾಣಿಸ್ಬಿಡುತ್ತೆ. ಮತ್ತು ನಾನಿಲ್ಲಿ first two times five five ಚೈನ್ನ ಹಾಕೋತಾ ಇದ್ದೀನಿ, ಯಾಕಂದರೆ ನಮಗೆ ಫಸ್ಟು ಕುಚ್ಚು ಬರುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಟೂ ಟೈಮ್ ಹಾಕೋಬೇಕು ಫಸ್ಟ್ ಸ್ಟಾರ್ಟಿಂಗು. ನೋಡಿ, ನಾನು ಫೈವ್ ಚೈನ್ ಮತ್ತೆ ತೊಗೊಂಡಿದ್ದೀನಿ. ಮತ್ತು ಲಾಕ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೋಬೇಕು. ಇದಾದಮೇಲೆ ನೆಕ್ಸ್ಟು ಸಿಕ್ಸ್ ಚೈನ್ ತೊಗೋತಿದ್ದೀನಿ. Two three four five six six ಚೈನ್ನ ತೊಗೊಂಡು ಅದು ಫೋರ್ ಚೈನ್ ಗ್ಯಾಪಲ್ಲಿ ಬರೋ ಥರ ನಮಗೆ ಸ್ವಲ್ಪ ಯು ಶೇಪಲ್ಲಿ ಬರಬೇಕು, ಆ ರೀತಿ ಸ್ವಲ್ಪ ಒಳಗಡೆನೆ ಲಾಕ್ ಮಾಡ್ಕೋಬೇಕು. ಇಲ್ಲಿಗೆ ನಮಗೆ ಆರ್ಚ್ ಫಿಲ್ ಮಾಡಬೇಕಾಗುತ್ತೆ. ಅದಕ್ಕೆ ಟೂ ಟೈಮ್ಸ್ ಫೈವ್ ಫೈವ್ ಚೈನ್ ಹಾಕ್ಕೊಂಡು ಮೂರನೇ ಸರಿ ಸಿಕ್ಸ್ ಚೈನ್ ಹಾಕೋಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ಟೂ ಟೈಮ್ಸ್ ಫೈವ್ ಚೈನ್ ಹಾಕೋಬೇಕು, ಆಮೇಲೆ ನಾವು ತ್ರೀ ಟೈಮ್ಸ್ ಹಾಕೋಬೇಕಾಗುತ್ತೆ. ನೋಡಿ, ಈ ಥರ ನಮಗೆ ಯು ಶೇಪಲ್ಲಿ ಬರಬೇಕಾಗುತ್ತೆ ಆರ್ಚ್ನ ಫಿಲ್ ಮಾಡೋಕ್ಕೆ. ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ ಆರ್ಚ್. ಇವಾಗ ನಾನು ಮತ್ತೆ ಫೈವ್ ಚೈನ್ನ ಹಾಕೋತಾ ಇದ್ದೀನಿ. ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಲಾಕ್ ಮಾಡಿಕೊಂಡು ಮತ್ತೆ ಫೈವ್ ಚೈನ್ ಹಾಕೋಬೇಕು. ಇವಾಗ ಟೂ ಟೈಮ್ ಆಯಿತು ಫೈವ್ ಫೈವ್ ಚೈನು. ಮತ್ತು ಇನ್ನೊಂದು ಸರಿ ಹಾಕೋಬೇಕು. ನಾನು ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಮಾತ್ರ two times five five chain, ಮತ್ತು ಸಿಕ್ಸ್ ಚೈನ್, ಮತ್ತು ತ್ರೀ ಟೈಮ್ ಹಾಕೋಬೇಕು ಫೈವ್ ಚೈನ್.
ಇವಾಗ ಮತ್ತೆ six chain, two three four five six, six ಆಯಿತು. ಇವಾಗ ಮತ್ತೆ ಯು ಶೇಪಲ್ಲಿ ಬರೋ ಥರ ಹಾಕೋಬೇಕು ಈ ರೀತಿ. ಮತ್ತು ನಾವು ಇಲ್ಲಿ ಫೈವ್ ಚೈನ್, ನಾವು ಹೀಗೇನೆ ಸೀರೆ ಪೂರ್ತಿ ಬೇಸ್ ಲೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. Five five chain three time, ಮತ್ತು ಸಿಕ್ಸ್ ಚೈನ್, ಮತ್ತು ಮತ್ತು ಫೈವ್ ಚೈನ್, ಹೀಗೆ ಕಂಟಿನ್ಯೂ ಮಾಡಬೇಕು. ನೋಡಿ, ಇಲ್ಲಿ ಏನು ಆರ್ಚ್ ಟೈಪ್ ಬಂದಿದೆ ಸಿಕ್ಸ್ ಚೈನು. ಈ ಥರ ನೀವು ಸೀರೆ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. Five chain lock, five chain lock. ಇವಾಗ ಮತ್ತೆ ನಾನು ಇನ್ನೂ ಒನ್ ಟೈಮ್ ಹಾಕೋತಾ ಇದ್ದೀನಿ. ಅರ್ಥ ಆಯಿತು ಅನ್ಕೋತೀನಿ ಎಲ್ರಿಗೂ. ಮತ್ತು ಇವಾಗ ಸಿಕ್ಸ್ ಚೈನ್. ಈ ಥರ ಯು ಶೇಪಲ್ಲಿ ಮಾಡೋದ್ರಿಂದ ಆರ್ಚ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಈ ಥರ ಸ್ವಲ್ಪ ಒಳಗಡೆ ಎಳ್ಕೊಂಡು ಸಿಕ್ಸ್ ಚೈನ್ ಗ್ಯಾಪಲ್ಲಿ ಚೈನ್ನ ಲಾಕ್ ಮಾಡ್ಕೋಬೇಕು. ಈಗ ನಾನು ಸ್ಯಾರಿ ಪೂರ್ತಿ ಇದೇ ಥರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಸ್ಯಾರಿ ಎಂಡಲ್ಲಿ ತೋರಿಸ್ತೀನಿ ಹೇಗೆ ಲಾಕ್ ಮಾಡೋದಂತ. ಮತ್ತು ನಾನಿಲ್ಲಿ ನೀವು ನೋಡ್ಬೋದು, ಸ್ಯಾರಿ ಎಂಡಲ್ಲೂ ಕೂಡ ಸಿಕ್ಸ್ ಚೈನ್ ಹಾಕಿ ಲಾಸ್ಟಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ ಯು ಶೇಪ್ ಬರೋ ಥರ. ಮತ್ತು ನನಗಿಲ್ಲಿ ಫೈವ್ ಚೈನ್ ಬಂದಿದೆ ಲಾಸ್ಟಲ್ಲಿ. ಮತ್ತು ಫೈವ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದು ಸರಿ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು. ಸ್ಯಾರಿ ಸ್ಟಾರ್ಟಿಂಗಲ್ಲೂ ಕೂಡ ಟೂ ಟೈಮ್ಸ್ ಲಾಕ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಎಂಡಲ್ಲೂ ಕೂಡ ಟೂ ಟೈಮ್ಸ್ ಲಾಕ್ ಮಾಡ್ಕೋಬೇಕು.
ಈ ಥರ ಲಾಕ್ ಮಾಡಿಕೊಂಡು ಟೂ ಚೈನ್ ಹಾಕಿ ನಾನು ದಾರನ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ದಾರನ ಎಳ್ಕೋಬೇಕು ಟೈಟಾಗಿ. ಇಲ್ಲಿಗೆ ಆರ್ಚ್ ಬರುತ್ತೆ. ಇವಾಗ ಸ್ಯಾರಿ ಫುಲ್ ಆಗಿದೆ. ಮತ್ತು ನಾನು ಆರೆಳೆ ದಾರನ ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ದೆ, ಅಲ್ಲೇ ಲಾಕ್ ಮಾಡಿ ಗಂಟಾಕಿ ಇಟ್ಕೊಂಡಿದ್ದೀನಿ. ಮತ್ತು ಅಲ್ಲಿಂದನೇ ಕಂಟಿನ್ಯೂ ಮಾಡಬೇಕು. ಮತ್ತು ಫೈ ಚೈನ್ ಹಾಕೋಬೇಕು. ಫೈ ಚೈನ್ ಏನು ನಾವು ಟೂ ಟೈಮ್ಸ್ ಹಾಕಿದ್ವಲ್ಲ, ಅಲ್ಲಿ ಫಸ್ಟ್ ಫೈ ಚೈನ್ಗೆ ಫೈ ಚೈನೇ ಹಾಕೋಬೇಕು. ಒಂದು ಸರಿ ಫೈ ಚೈನ್ ಮತ್ತು ಲಾಕ್. ಮತ್ತು ಇವಾಗ ಎರಡನೇದು ಫೈ ಚೈನ್ ಇತ್ತಲ್ವ, ನಾವು ಟೂ ಟೈಮ್ಸ್ ಹಾಕ್ಕೊಂಡಿದ್ವಿ. ಇವಾಗ ಫೈ ಚೈನ್ ಇರೋ ಕಡೆ ಫಸ್ಟ್ ಫೈ ಚೈನು ಮತ್ತು ಎರಡನೇ ಫೈ ಚೈನ್ನ ಸ್ಕಿಪ್ ಮಾಡಿ ಅಲ್ಲಿಂದನೇ ಡೈರೆಕ್ಟಾಗಿ ಎರಡು ಸರಿ ಸೂಜಿ ಮೇಲೆ ದಾರ ಸುತ್ತಕೊಂಡು ನಾವು ಸಿಕ್ಸ್ ಚೈನ್ ಗ್ಯಾಪ್ ಏನು ಮಾಡಿದ್ವಲ್ಲ ಆರ್ಚ್ ಟೈಪು, ಅಲ್ಲಿಗೆ ಟ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೂಜಿ ಮೇಲೆ ಎರಡು ಸರಿ ದಾರಾನ ಸುತ್ತಕೊಂಡು ಆವಾಗ ಎರಡು ಲೂಪಿಂದ ಒಂದು, ಮತ್ತು ಎರಡು ಲೂಪಿಂದ ಒಂದು, ಮತ್ತು ಲಾಸ್ಟ್ ಎರಡು ಲೂಪ್ ಉಳ್ಕೊಳ್ಳುತ್ತೆ, ಮತ್ತು ಎರಡು ಲೂಪಿಂದ ಒಂದು ಸರಿ. ಈ ಥರ ದಾರ ತೆಗೆದ್ರೆ ನಮಗೆ ಇದು ಟ್ರಿಬಲ್ ಕ್ರೋಶ ಆಗುತ್ತೆ. ನಾವಿಲ್ಲಿ ಎರಡು ಕಂಬ ಒಂದು ಪರ್ಲ್ ಬೀಡನ್ನ ಯೂಸ್ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಒಂದೇ ಕಂಬ ಹಾಕೋತೀನಿ ಸ್ಟಾರ್ಟಿಂಗ್, ಯಾಕಂದರೆ ಕೆಳಗಡೆ ಫೈವ್ ಚೈನ್ ಇದೆಯಲ್ಲ ಅದನ್ನು ಸೇರಿಸಿ ನಮಗೆ ಎರಡು ಕಂಬ ಆಗುತ್ತೆ. ಇವಾಗ ಒಂದು ಪರ್ಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಸ್ಮಾಲ್ ಪರ್ಲ್ ಯೂಸ್ ಮಾಡಿದ್ದೀನಿ. ನೀವು ಇದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ಬೇಕು ಅಂತ ಅಂದರೆ ಸ್ವಲ್ಪ ಬಿಗ್ ಸೈಜ್ ತೊಗೋಬೋದು. ನಾನಿಲ್ಲಿ ಸ್ಮಾಲ್ ಯೂಸ್ ಮಾಡಿದ್ದೀನಿ. ಮತ್ತು ಅಲ್ಲಿಂದನೇ ಡೈರೆಕ್ಟ್ ಎರಡು ಸರಿ ದಾರ ಸುತ್ತಕೊಂಡು ಮತ್ತು ಟ್ರಿಬಲ್ ಕ್ರೋಶ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು. ಇವಾಗ ನಮಗೆ ಟ್ರಿಬಲ್ ಕ್ರೋಶ ಆಯಿತು. ಮತ್ತು ಇನ್ನೊಂದು ನಾನು ಹೇಳ್ದಂಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು ಟ್ರಿಬಲ್ ಕ್ರೋಶ ಹಾಕೋಬೇಕು, ಆಮೇಲೆ ಒಂದು ಪರ್ಲು, ಮತ್ತು ಎರಡು ಸರಿ ಟ್ರಿಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ನನಗೆ ಫಸ್ಟು ಫೈ ಚೈನ್ ಇತ್ತಲ್ವಾ, ಅದಕ್ಕೆ ನಾನು ಫಸ್ಟೇ ಮಾತ್ರ ಒಂದೇ ಸರಿ ಟ್ರಿಬಲ್ ಕ್ರೋಶ ಮಾಡಿದ್ದೀನಿ. ಅದನ್ನು ಸೇರಿ ಟೂ ಟೈಮ್ಸ್ ಆಗುತ್ತೆ ಅಂತ. ಮತ್ತು ಒಂದು ಪರ್ಲ್, ಮತ್ತು ಡೈರೆಕ್ಟ್ ಅಲ್ಲಿಂದನೇ ಟ್ರಿಬಲ್ ಕ್ರೋಶ. ಈಗ ನೀವು ಆರ್ಚ್ ಫಿಲ್ ಆಗೋ ತನಕ ಟ್ರಿಬಲ್ ಕ್ರೋಶನ ಕಂಟಿನ್ಯೂ ಮಾಡ್ಕೋಬೇಕು. ಟೂ ಟೈಮ್ಸ್ ಟ್ರಿಬಲ್ ಕ್ರೋಶ, ಒಂದು ಪರ್ಲು, ಮತ್ತು ಟೂ ಟೈಮ್ಸ್ ಟ್ರಿಬಲ್ ಕ್ರೋಶ, ಮತ್ತು ಒಂದು ಪರ್ಲು. ಈ ಥರ ಆರ್ಚ್ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಈ ಕ್ರೋಶ ತುಂಬ ಸಿಂಪಲ್ ಆಗಿದೆ, ಬೇಗ ಒನ್ ಟೂ ಅವರಲ್ಲೆಲ್ಲ ಹಾಕ್ಬಿಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇಲ್ಲಿಗೆ ಅಥವಾ ಗೋಲ್ಡ್ ಕಲರ್ ಜರಿ ಇದ್ದರೆ ನೀವು ಗೋಲ್ಡ್ ಕಲರ್ ಬೀಡ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೀವು ಯಾವ ಸೈಜ್ ಬೇಕಾದರೂ ಬೀಡ್ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಆ ಸ್ಯಾರಿ ಸ್ವಲ್ಪ ಸಿಲ್ವರ್ ಮಿಕ್ಸ್ ಗೋಲ್ಡ್ ಥರ ಇತ್ತು, ಅದಕ್ಕೆ ಪರ್ಲ ಯೂಸ್ ಮಾಡಿದ್ದೀನಿ. ಪರ್ಲಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನು. ನೋಡಿ, ಈ ಥರ ಆರ್ಚ್ ಪೂರ್ತಿ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಈಗ ನೋಡಿ, ಆರ್ಚ್ ಫಿಲ್ ಆಗಿದೆ. ನಾನಿಲ್ಲಿ ಸೆವೆನ್ ಪರ್ಲ್ಸ್ನ ಯೂಸ್ ಮಾಡಿದ್ದೀನಿ, ಏಳು ಬೀಡ್ ಬರೋ ಥರ. ನೀವು ಬೇಕಾದರೆ ಇನ್ನೂ ಒಂದು ಎಕ್ಸ್ಟ್ರಾ ಎಂಟು ಬರೋ ಥರನೂ ಹಾಕೋಬೋದು. ನನಗಿಲ್ಲಿ ಏಳು ಕರೆಕ್ಟಾಗಿ ಬಂತು, ಅದಕ್ಕೋಸ್ಕರ ನಾನು ಏಳಕ್ಕೆ ಸ್ಟಾಪ್ ಮಾಡಿದ್ದೀನಿ. ಮತ್ತು ಲಾಸ್ಟಲ್ಲಿ ಕೂಡ ಒಂದು ಟ್ರಿಪಲ್ ಕ್ರೋಶನ ಹಾಕಿ ನಾನು ಫೈವ್ ಚೈನ್ ಗ್ಯಾಪ್ ಏನಿತ್ತು, ನಾವು ತ್ರೀ ಟೈಮ್ಸ್ ಫೈವ್ ಚೈನ್ ಹಾಕಿದ್ವಲ್ಲ, ಅಲ್ಲಿ ಫಸ್ಟ್ ಫೈವ್ ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. ಮತ್ತು ಸೆಕೆಂಡ್ ಫೈವ್ ಚೈನ್ಗೆ ಫೈವ್ ಚೈನೇ ಹಾಕೋಬೇಕು. ನೋಡಿ, ಇದು ಫೈವ್ ಚೈನ್ ಮತ್ತು ಫೈವ್ ಚೈನ್ ಗ್ಯಾಪ್ಗೆ ಲಾಕ್ ಮಾಡಬೇಕು. ಮತ್ತು ಮೂರನೇದು ಫೈವ್ ಚೈನ್ ಇತ್ತು ನೋಡಿ ಬೇಸ್ ಲೈನಲ್ಲಿ, ತ್ರೀ ಟೈಮ್ಸ್ ಹಾಕ್ಕೊಂಡಿದ್ವಲ್ಲ, ಅಲ್ಲಿಗೇನು ಫೈವ್ ಚೈನ್ ಹಾಕೋ ಅವಶ್ಯಕತೆ ಇಲ್ಲ. ನಾವು ಫಸ್ಟ್ ಹೆಂಗೆ ಮಾಡಿದ್ವಿ, ಒಂದು ಫೈವ್ ಚೈನ್ನ ಸ್ಕಿಪ್ ಮಾಡಿ ಹಾಗೇ ಇಲ್ಲೂ ಕೂಡ ಫೈವ್ ಚೈನ್ನ ಸ್ಕಿಪ್ ಮಾಡಿ ಟ್ರಿಪಲ್ ಕ್ರೋಶ ಹಾಕೋಬೇಕು. ನೋಡಿ, ಆರ್ಚ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈ ಥರ ನೀವು ಪೂರ್ತಿ ಸ್ಯಾರಿನ ಹಾಕೋಬೇಕಾಗುತ್ತೆ. ಇವಾಗ ಫೈವ್ ಚೈನ್ನ ಸ್ಕಿಪ್ ಮಾಡಿ ಡೈರೆಕ್ಟ್ ಅಲ್ಲಿಂದನೇ ಟ್ರಿಪಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು, ಮತ್ತು ಒಂದು ಬೀಡು. ಆಗಲೇ ಹೇಳ್ದಂಗೆ ನಾನು ಸ್ಟಾರ್ಟಿಂಗಲ್ಲಿ ಒಂದೇ ಟ್ರಿಪಲ್ ಕ್ರೋಶ ಹಾಕಿರೋದು, ಒಂದು ಪರ್ಲ್ ಹಾಕಿದ್ದೀನಿ, ಮತ್ತು ಟ್ರಿಪಲ್ ಕ್ರೋಶ, ಮತ್ತು ಒಂದು ಟ್ರಿಪಲ್ ಕ್ರೋಶ.
ನೀವಿಲ್ಲಿ ಡಬಲ್ ಕ್ರೋಶ ಬೇಕಾದರೂ ಹಾಕೋಬೋದು. ಟ್ರಿಪಲ್ crosha ಹಾಕಿದ್ರೆ ಸ್ವಲ್ಪ ಡಿಸೈನ್ ಲೆಂತಿಯಾಗಿ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಆರ್ಚು. ನೀವು ಡಬಲ್ crosha ಹಾಕ್ಕೊಂಡ್ರೆ ಅದು ಆರ್ಚ್ ಏನಿದೆ ಅದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಇಲ್ಲ ನಿಮಗೆ ಈ ಥರ ಪರ್ಲ್ಸ್ ಬೇಡ, ಬೀಡು ಬೇಡ ಅಂತ ಅಂದರೆ ನಾವೇನು ಇಲ್ಲಿ ಟ್ರಿಪಲ್ crosha ಮಾಡ್ಕೋತಿದ್ವಿ ಅಲ್ಲಿಗೆ ನೀವು ಪೀಕಾಟ್ ಡಿಸೈನ್ ಕೂಡ ಮಾಡ್ಕೋಬೋದು. ಪೀಕಾಟ್ ಡಿಸೈನಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದರೆ ನೀವು ಬೀಡನ್ನು ಯೂಸ್ ಮಾಡಿ ಕೂಡ ಪಿಕಾಟ್ ಮಾಡ್ಕೋಬೋದು, ಇಲ್ಲ ವಿತೌಟ್ ಬೀಡನ್ನು ಕೂಡ ಪಿಕಾಟ್ ಡಿಸೈನ್ ಮಾಡ್ಕೋಬೋದು ಟ್ರಿಪಲ್ crosha ಮೇಲ್ಗಡೆ. ನಾನಿಲ್ಲಿ ಪೂರ್ತಿ ಆರ್ಚ್ ಹಾಕಿ ತೋರಿಸ್ತೀನಿ. ನಾನಿಲ್ಲಿ ಸ್ವಲ್ಪ ವೀಡಿಯೋನ ಸ್ಪೀಡ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ ಇದು ಹೇಗೆ ಮಾಡೋದು ಅಂತ. ಇವಾಗ ಲಾಸ್ಟ್ ಬೀಡ್ ಹಾಕ್ಕೊಂಡು ಟ್ರಿಪಲ್ crosha ಮಾಡ್ಕೋತಾ ಇದ್ದೀನಿ. ಮತ್ತು ಫೈವ್ ಚೈನ್ ಗ್ಯಾಪ್ ಇರೋ ಕಡೆ ಲಾಕ್ ಮಾಡ್ತಾಯಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, three times five five chain ಇತ್ತಲ್ಲ, ಅಲ್ಲಿ ಫಸ್ಟ್ ಫೈವ್ ಚೈನ್ಗೆ ಲಾಕ್, ಮತ್ತು ಫೈವ್ ಚೈನ್ ಹಾಕಿ ಫೈವ್ ಚೈನ್ ಇರೋ ಕಡೆನೇ ಲಾಕ್, ಮತ್ತು ಅಲ್ಲಿಂದನೇ ಡೈರೆಕ್ಟು ಟ್ರಿಪಲ್ crosha ಈ ಥರ ಮಾಡ್ಕೋಬೇಕು.
ನೋಡಿ, ಈ ಥರ ಆರ್ಚ್ ಬರುತ್ತೆ, ಸ್ಯಾರಿ ಪೂರ್ತಿ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಸ್ಯಾರಿ ಪೂರ್ತಿ ಈ ಥರ ಕಂಟಿನ್ಯೂ ಮಾಡಿ ಲಾಸ್ಟಲ್ಲಿ ಲಾಕ್ ಮಾಡೋದಂತ ತೋರಿಸ್ತೀನಿ. ಲಾಸ್ಟ್ ಆರ್ಚು ಇವಾಗ ನೋಡಿ, ನಾನು ಲಾಸ್ಟ್ ಆರ್ಚ್ ಹಾಕೋತಾ ಇದ್ದೀನಿ. ಸೇಮ್ ಸೇಮ್ ಮೆಥಡ್ ನಾವೇನು ಫಸ್ಟಿಂದ ಕಂಟಿನ್ಯೂ ಮಾಡಿದ್ವಿಯಲ್ಲ ಅದೇ ರೀತಿ ಸೇಮ್ ಕಂಟಿನ್ಯೂ ಮಾಡಬೇಕು ಲಾಸ್ಟಲ್ಲೂ ಕೂಡ. ತುಂಬ ಟೈಮೇನು ಹಿಡಿಯಲ್ಲ ಇದಕ್ಕೆ, ಒಂದು ಟೂ ಅವರ್ಸಲ್ಲೆಲ್ಲ ಹಾಕ್ಬಿಡ್ಬೋದು. Two two and half hours ಅಲ್ಲೇ ಹಾಕ್ಬೋದು. ನಿಮಗೆ ಈಸಿ ಆಗಬೇಕು ಅಂತ ಅಂದರೆ ಈ ಆರ್ಚನ್ನ ನೀವು ಟ್ರೈ ಮಾಡ್ಬೋದು. ಬಿಗಿನರ್ಸ್ಗೂ ಕೂಡ ತುಂಬ ಈಸಿ ಅಂತ ಅನಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಮತ್ತು ತುಂಬ ಸಿಂಪಲ್ ಆಗಿದೆ, ತುಂಬ ಈಸಿಯಾಗಿ ಕೂಡ ಇದೆ. ನನಗಿಲ್ಲಿ ಸೆವೆನ್ ಸೆವೆನ್ ಪರ್ಲ್ಸೇ ಬಂದಿರೋದು. ಸೊ ನೀವು ಎಂಟು ಬರೋ ಥರ ಕೂಡ ಮಾಡ್ಕೋಬೋದು, ಅಥವಾ ನೀವು ಸ್ವಲ್ಪ ದೊಡ್ಡ ಸೈಜ್ ಬೀಡ್ ತೊಗೊಂಡ್ರೆ ಸ್ವಲ್ಪ ವೇವಿ ಥರ ಅನ್ನಿಸ್ಬೋದು. ಒಂದು ಬೀಡನ್ನ ಇಲ್ಲ ಸ್ಕಿಪ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು, ತುಂಬ ಸ್ವಲ್ಪ ದೊಡ್ಡ ಬೀಡನ್ನ ಯೂಸ್ ಮಾಡಿದ್ರೆ. ಇಲ್ಲಿ ನಾನು ಸ್ಮಾಲ್ ಬೀಡ್ ಯೂಸ್ ಮಾಡಿದ್ದೀನಿ ಅಲ್ಲ, ಸ್ಮಾಲ್ ಪರ್ಲ್ಸು, ಅದಕ್ಕೋಸ್ಕರ ಸೆವೆನ್ ಪರ್ಲ್ಸ್ ಬರೋ ಥರ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಒಂದು ಕಂಬ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇವಾಗ ನಮ್ಮದು ಲಾಸ್ಟ್ ಕೂಡ ಕಂಪ್ಲೀಟ್ ಆಗೈತೆ. ಮತ್ತು ಫೈವ್ ಚೈನ್ ಇರೋ ಕಡೆ ಫೈವ್ ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಲಾಸ್ಟಲ್ಲಿ ನಾನು ಫೈವ್ ಚೈನ್ ಏನು ಬಂದಿತ್ತು ಅಲ್ಲಿ ಮತ್ತೆ ಫೈವ್ ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ತ್ರೀ ಚೈನ್, ಅಲ್ಲಿ ಲಾಸ್ಟಲ್ಲಿ ನನಗೆ ಸ್ವಲ್ಪ ಗ್ಯಾಪ್ ಇತ್ತು, ಅದಕ್ಕೆ ತ್ರೀ ಚೈನ್ ಹಾಕಿ ಕೂಡ ಲಾಕ್ ಮಾಡಿದೆ. ಲಾಸ್ಟಲ್ಲಿ ಟೂ ಚೈನ್ ಹಾಕಿ ದಾರಾನ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ದಾರಾನ ಎಳ್ಕೊಂಡು ಟೈಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಲಾಸ್ಟ್ ಫೈನಲ್ ಲುಕ್ಕು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿಗೆ. ನೀವು ಮಧ್ಯೆ ಏನು ಗ್ಯಾಪ್ ಇದೆ ಅಲ್ಲಿಗೆ ಕುಚ್ಚು ಕಟ್ಕೋಬೇಕಾಗುತ್ತೆ. ನಾನಿಲ್ಲಿ ಕುಚ್ಚು ಕಟ್ಟೋದು ವಿಡಿಯೋ ಸ್ಕಿಪ್ ಆಗಿದೆ, ಸೊ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.